ಸಾವಿರ ಜನ ಸಾವಿರ ಮಾತಾಡಿದರೂ ತಲೆ ಕೆಡಿಸಿಕೊಳ್ಳಬೇಡಿ. ನನ್ನ ಬಗ್ಗೆ ಹಾಗೆ ಅಂದರು ಹೀಗೆ ಅಂದರು ಎನ್ನುವ ಬದಲು ನನ್ನ ಬಗ್ಗೆ ಹಾಗೆ ಮಾತಾಡಲು ಕಾರಣ ಏನು ಎಂಬುದು ಯೋಚನೆ ಮಾಡಿದರೆ ಒಳ್ಳೆಯದು. ಜೀವನದಲ್ಲಿ ತುಳಿಯುವವರು ಇದ್ದಾಗಲೇ ನಾವು ಬೆಳೆಯೋಕೆ ಸಾಧ್ಯ. ಮಾತಾಡುವರದು ಮಾತಾಡೋದು ಕೆಲಸ ಆದರೆ ನಮ್ಮ ಕೆಲಸ ಏನು ಎಂಬ ಆಲೋಚನೆ ಮಾಡಬೇಕು. ನಮ್ಮ ಕೆಲಸದ ಕಡೆ ನಮ್ಮ ಆಲೋಚನೆ ಗಮನ ಕೊಡಬೇಕು. ನಾವು ಅವರು ಇವರ ಮಾತಿಗೆ ಮನಸ್ಸು ಕೊಡದೆ ದೃಷ್ಟಿ ಬದಲಿಸಿ ನೋಡು ದೃಶ್ಯ ಬದಲಾಯಿತು ಅನ್ನೋ ಹಾಗೆ ನಮ್ಮ ಆಲೋಚನೆ ಬದಲಾಯಿಸಿ ನೋಡಿದರೆ ಗುರಿ ಕಾಣುವುದು. ನಮ್ಮ ಗುರಿ ಕಡೆಗೆ ನಮ್ಮ ವಿವೇಚನೆ, ಸಮಯ ಮತ್ತು ಶ್ರಮ ಕೊಟ್ಟು ಮಾಡಿದರೆ ಯಾವುದು ಅಸಾಧ್ಯ ಇಲ್ಲ. ಪ್ರಪಂಚದಲ್ಲಿ ನಡೆಯುವ ಹೊಸ ಹೊಸ ಪ್ರಯೋಗಗಳು ಮತ್ತು ಆವಿಷ್ಕಾರಗಳು ನಡೆಯೋದು ಮನುಷ್ಯನಿಂದಲೇ ಅಂದ ಮೇಲೆ ಮನುಷ್ಯನ ಆಲೋಚನೆ ಮತ್ತು ಶ್ರಮದಿಂದ ಏನು ಬೇಕಾದರೂ ಮಾಡಬಹುದು. ನೀವು ಮನುಷ್ಯ ಅಲ್ಲವೇ? ನಿಮಗೂ ಏನಾದರೂ ಸಾಧಿಸಿ ತೋರಿಸಬೇಕು ಎಂದು ಇದ್ದರೆ ಛಲ ಮತ್ತು ಶ್ರಮದಿಂದ ಏನು ಬೇಕಾದರೂ ಮಾಡಬಹುದು. ನಿಮ್ಮ ಗಮನ ಗುರಿ ಕಡೆಗೆ ಇರಲಿ. ನನಗೆ ಏನು ಮಾಡಲು ಸಾಧ್ಯ ಇಲ್ಲ ಎಂಬ ಭ್ರಮೆಯಿಂದ ಹೊರಗೆ ಬಂದು ಅಸಾಧ್ಯ ಎಂಬುದು ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ ಎಂಬುದು ಅರಿತು ಏನಾದರೂ ಮಾಡಬೇಕು ಎನ್ನುವವರಿಗೆ ಸಾವಿರ ದಾರಿಗಳು ಇವೆ. ನನಗೂ ಏನಾದರೂ ಸಾಧಿಸುವ ಶಕ್ತಿ ಮತ್ತು ಯುಕ್ತಿ ಇದೆ ಎಂದು ಅರಿತು ಸಾಗಿದರೆ ಮುಂದಿನ ಜೀವನದ ದಾರಿ ಸುಗಮ. ನಾವು ಗಳಿಸಬೇಕಿರೋದು ಗಳಿಸಿಕೊಂಡರೆ ನಮ್ಮ ಬಗ್ಗೆ ಹೀಯಾಳಿಸಿ ಮಾತಾಡುವವರಿಗೆ ನಮ್ಮ ಬೆಲೆ ತಿಳಿಯುವುದು. ನೀವು ಸಾಧಿಸುವ ಗುರಿ ನಿಮ್ಮ ಬಗ್ಗೆ ಮಾತಾಡುವವರಿಗೆ ನೀವು ಕೊಡುವ ಉತ್ತರ.